ನವರಾತ್ರಿಯ ಆರನೇ ದಿನ ನಾವು ದೇವಿಯನ್ನ ಕಾತ್ಯಾಯನಿಯಾಗಿ ಆರಾಧಿಸ್ತೀವಿ. ಹಿಂದೆ ಕಾತ್ಯಾಯನ ಅಂತ ಒಬ್ಬ ಋಷಿಗಳು ಇದ್ರಂತೆ. ಇವರು ದೇವಿ ಪಾರ್ವತಿಯ ಆರಾಧಕರಾಗಿರ್ತಾರೆ. ಪಾರ್ವತಿಯು ತನ್ನ ಮಗಳಾಗಿ ಹುಟ್ಟಬೇಕು ಅಂತ ಯಾವಾಗಲೂ ಆಸೆ ಇಟ್ಕೊಂಡಿರ್ತಾರೆ, ಪ್ರಾರ್ಥನೆಯನ್ನ ಕೂಡ ಮಾಡ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಭೂಲೋಕದಲ್ಲಿ ಮಹಿಷಾಸುರ ಅನ್ನೋ ಒಬ್ಬ ರಾಕ್ಷಸ ಇರ್ತಾನೆ. ಇವನ ಅಟ್ಟಹಾಸದಿಂದ ದೇವತೆಗಳಿಗೆ ತುಂಬ ತೊಂದರೆ ಆಗ್ತಾ ಇರುತ್ತೆ. ಹಾಗಾಗಿ ಪಾರ್ವತಿ ದೇವಿಯು ಕಾತ್ಯಾಯನ ಋಷಿಗಳ ಮನೆಯಲ್ಲಿ ಅವರ ಮಗಳಾಗಿ ಹುಟ್ಟಿ ಬರ್ತಾಳೆ. ಕಾತ್ಯಾಯನ ಋಷಿಗಳ ಮಗಳಾಗಿದ್ರಿಂದ ಆಕೆಯನ್ನ ಕಾತ್ಯಾಯನಿ ಅಂತ ಕರೀತಾರೆ. ಕಾತ್ಯಾಯನಿಯು ನೋಡೋಕೆ ತುಂಬಾನೇ ಸುಂದರವಾಗಿ ಇರ್ತಾಳೆ. ಹೀಗೆ ಒಂದ್ಸಲ ಚಂಡಮುಂಡ ಅನ್ನೋ ರಾಕ್ಷಸರು ಕಾತ್ಯಾಯನಿ ಎಷ್ಟು ಸುಂದರವಾಗಿದ್ದಾಳೆ ಅನ್ನೋ ವಿಷಯನ ಮಹಿಷಾಸುರನಿಗೆ ತಿಳಿಸ್ತಾರೆ. ಆಗ ಮಹಿಷಾಸುರನು ದುಂಡುಬ ಅನ್ನೋ ಒಬ್ಬನ ಕೈಯಲ್ಲಿ ಸಂದೇಶವನ್ನ ಕಳಿಸ್ತಾನಂತೆ ಅವನನ್ನ ಮದುವೆ ಆಗೋದಿಕ್ಕೆ. ಆಗ ಕಾತ್ಯಾಯನಿ ಹೇಳ್ತಾಳೆ, ನಮ್ಮಲ್ಲೊಂದು ಪದ್ಧತಿ ಇದೆ, ಮದುವೆಯ ಗಂಡು ನನ್ನನ್ನು ಯುದ್ಧದಲ್ಲಿ ಸೋಲಿಸ್ಬೇಕು, ಆಗಷ್ಟೇ ನಾನು ಅವನನ್ನು ಮದುವೆ ಆಗೋದು ಸಾಧ್ಯ. ಕಾತ್ಯಾಯನಿ ಹಾಗೂ ಮಹಿಷಾಸುರನ ನಡುವೆ ಯುದ್ಧ ನಡೆಯುತ್ತೆ. ಈ ಯುದ್ಧದಲ್ಲಿ ಮಹಿಷಾಸುರನನ್ನ ಕಾತ್ಯಾಯನಿಯು ಸಂಹರಿಸ್ತಾಳೆ. ಅದಕ್ಕಾಗಿ ಆಕೆಯನ್ನ ಮಹಿಷಾಸುರ ಮರ್ದಿನಿ ಅಂತ ಕರೆಯೋದು.